Akashavani
ಕಾನೂನು ಅರಿವಿನ ಕಾರ್ಯಕ್ರಮ ಸರಣಿ
ನ್ಯಾಯವಾಣಿ. ಸಹಯೋಗ ನ್ಯಾಯ ಸಂಸ್ಥೆ.
ಕಾನೂನಿನ ಅರಿವು ಕುರಿತ ಈ ಸರಣಿ ಕಾರ್ಯಕ್ರಮ ನ್ಯಾಯವಾಣಿಗೆ ನಮ್ಮೆಲ್ಲ ಕೇಳುಗರಿಗೆ ಸ್ವಾಗತ. ನ್ಯಾಯ ಸಂಸ್ಥೆ ಪ್ರಸ್ತುತಪಡಿಸುವಂತಹ ಈ ನ್ಯಾಯವಾಣಿ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಕೇಳುಗರು ಸ್ಪಂದಿಸಬೇಕು ಮತ್ತು ತಮಗೆ ಇದ್ದಂತಹ ಅಭಿಪ್ರಾಯವನ್ನ ಪತ್ರದ ಮೂಲಕ ನಮ್ಮ ಆಕಾಶವಾಣಿಗೆ ಅವರು ಬರೀಬೇಕು ಅಂತ ಹೇಳಿ ಕೇಳ್ತಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೇವೆ. SP Geetha ಅವರು ವಕೀಲರು, ಮಧ್ಯಸ್ಥಿಕೆದಾರರು ಮತ್ತು ಸಂವಿಧಾನ ಫೆಲೋ ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಗೀತಾ ಮೇಡಮ್.
ನಮಸ್ತೆ
ಇವತ್ತಿನ ಕಾರ್ಯಕ್ರಮದಲ್ಲಿ ವಿಷಯ ಏನು ಅಂತಂದ್ರೆ, ಒಂದು ಪ್ರಮುಖವಾದಂತಹ ಡಾಕ್ಯುಮೆಂಟು ಮನೆಗೆ ration card ಇರುತ್ತೆ, ಅದು ಕಳೆದೋಗಿದೆ, ಏನು ಮಾಡಬೇಕು?
ಸರ್. ಇವಾಗ ration card ಅನ್ನೋದು ಪ್ರತಿಯೊಬ್ಬ ಮನೇಲೂ ಸಹ ಇಂಪಾರ್ಟೆಂಟ್ ಆಗಿದೆ ಅಂತಲೇ ಹೇಳ್ಬೋದು.
ಹ್ಮ್ ಹ್ಮ್
ಯಾಕೆಂದ್ರೆ ಅದರಲ್ಲೂ ಸಹ ಎರಡು ರೀತಿ ಇರುತ್ತೆ. ಒಂದು APL ಇರುತ್ತೆ, ಇನ್ನೊಂದು BPL ಅಂತಿರುತ್ತೆ.
ಹ್ಮ್
BPLನಲ್ಲಿ ಅಂದರೆ ನಾವು ಗ್ರಾಸ್ ರೂಟ್ ಪರ್ಸನ್ ಅಂತ ಮುಂಚೆನೇ ಹೇಳಿದೆ. ಅಂಥವ್ರಿಗೆ ಈ ration card ಕಳೆದು ಹೋದರೆ ನೆಕ್ಸ್ಟ್ ಅವರ ಜೀವನ ನಡೆಸ್ಲಿಕ್ಕಲ್ಲ, ಒಂದು ಯಾವ ರೀತಿ ಬದುಕಬೇಕು ಅನ್ನೋದು ಗೊತ್ತಾಗಲ್ಲ. ಸೊ ಇಂಥ ಸಮಯದಲ್ಲಿ ಅವರಿಗೆ ನೆಕ್ಸ್ಟ್ ಹೋಗಿ ಒಂದು ರೇಷನನ್ನು ತಗೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ.
ಹ್ಮ್ ಹ್ಮ್
ಇದು ration card ಅನ್ನೋದು ವೆರಿ ಇಂಪಾರ್ಟೆಂಟ್ ಡಾಕ್ಯುಮೆಂಟ್. ಒಂದು ವೇಳೆ ಅವರು ಕಳೆದು ಹೋಗಿದ್ರೆ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ನಮ್ಮದು ಒಂದು ಪಡಿತರ ಚೀಟಿ ಎಲ್ಲೋ ಹೋಗಿದ್ದಾಗ ಈ ರೀತಿ ಕಳೆದೋಗಿದೆ, ಸೊ ಹೀಗಾಗಿ ಅದ್ರ ಹತ್ರ ಒಂದು ಕಂಪ್ಲೇಂಟ್ ಕೊಟ್ಟು ಅದನ್ನು ಹುಡುಕ್ಸ್ಕೊಡಿ ಅಂತಲೂ ಕೇಳ್ಬೋದು. ಅಂದರೆ FIR ಆಗಲ್ಲ ಇದರಲ್ಲಿ. ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ನ ಕೊಡ್ಬೋದು. ನನ್ನ ಹತ್ರ ನಾನೆಲ್ಲೋ ಬರ್ತಾ ಇದ್ದಂಥ ಸಮಯದಲ್ಲಿ ನನ್ನ ಹತ್ರ ಇದ್ದಂಥ ಕೆಲವು ಡಾಕ್ಯುಮೆಂಟ್ಗಳ ಪೈಕಿ ration card ಇತ್ತು, ಅದು ಸಹ ಕಳೆದು ಹೋಗಿದೆ ಅಂತ ಒಂದು ದಾಖಲೆ ಅಂತಂತ ಮಾಡಿಸ್ಬೋದು.
ಒಂದು ದಾಖಲೆ ಕೊಡ್ತಾರೆ, ಇವರು ಕಂಪ್ಲೇಂಟ್ ಮಾಡಿದ್ದಾರೆ ಅಂತ ಒಂದು ದಾಖಲೆ. ಹಾಂ ಹಾಂ
ಕಂಪ್ಲೇಂಟ್ ಮಾಡಿದ್ದಾರೆ ಅದಕ್ಕೆ ಒಂದು ದಾಖಲೆ ಅಂತೂ ಕೊಟ್ಟೆ ಕೊಡ್ತಾರೆ ಅವರು.
ಹ್ಮ್ ಹ್ಮ್
ಸೊ ಅದನ್ನು ನಾವು ಇಟ್ಕೊಂಡು ಈಗ ಪೊಲೀಸ್ನವರು ಕೊಟ್ಟಂತದ್ದ ತಗೊಂಡು, ನಾನು ಯಾಕೆಂದರೆ ನನ್ನ ಹತ್ರ ಇಲ್ಲ ಅಂತ ಗೊತ್ತಾದ ನಂತರ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರನ್ನು ಕೊಟ್ಟಾಗ ಅವರು ಒಂದು ನಮ್ಗೆ ಪೇಪರ್ ಅಂದರೆ ದೂರು ಕೊಟ್ಟಿದ್ದಾರೆ ಅಂತ ಅದನ್ನು ತೊಗೊಂಡೋಗಿ ನಾವು BBMP ಅಂದರೆ ಈಗ ನಮಗೆ ನಮ್ಮ ಸರ್ಕಲಲ್ಲಿ ಎಲ್ಲಿ ಬರುತ್ತೆ, ಈಗ ಬ್ಯಾಂಗ್ಳೂರ್ 1 ಅಂತ ಇರ್ಬೋದು, ಅಲ್ಲಿ ಹೋಗ್ಬಿಟ್ಟು ನಾವು ಅದನ್ನು ಅಪ್ಲಿಕೇಶನ್ಸ್ನ ಕೊಟ್ಬಿಟ್ಟು ನಂದು ಕಳೆದೋಗಿದೆ ಮತ್ತಿನ್ನೊಂದು ಮಾಡಿಕೊಡಿ ಅಂತಲೂ ಸಹ ಕೇಳ್ಬೋದು.
ನಕಲಿ ಪಡಿತರ ಚೀಟಿ ಬೇಕು ಅಂತ ಹೇಳಿ ನಾವು ಅವರಿಗೆ ಹೇಳಬೇಕು.
ಹೌದೌದೌದು ಹೌದೌದು.
ಹ್ಮ್. ಅದರ ಆಧಾರದ ಮೇಲೆ ಏನೋ ಒಂದು ಅರ್ಜಿ ಇರುತ್ತೆ, ಆ ಅರ್ಜಿನಲ್ಲಿ ನಾವು ಎಲ್ಲವನ್ನು ತುಂಬಿ ಪೊಲೀಸ್ ಅವರು ಕೊಟ್ಟಂತಹ ಒಂದು ದಾಖಲೆಯನ್ನು ಲಗತ್ತಿಸಿ ಕೊಡಬೇಕು ಅಲ್ವಾ?
ಕೊಟ್ಟಂತಹ ಒಂದು ಖಂಡಿತ
ಆನ್ಲೈನ್ನಲ್ಲಿ ಕಂಪ್ಲೇಂಟ್ ಕೊಟ್ಬಿಟ್ಟು ಆನ್ಲೈನ್ನಲ್ಲೇ ಪಡಿತರ ಚೀಟಿ ತಗೊಳಕ್ಕಾಗಲ್ವಾ?
ತಗೋಬೋದು ಸರ್. ಪಡಿತರ ಚೀಟಿನ ನಾವು ಆನ್ಲೈನಲ್ಲಿ ಅಪ್ಲಿಕೇಶನ್ ಆದಾಗಲೂ ಸಹ ಸ್ಥಳ ವಿಸಿಟ್ ಅಂತ ಬಂದೇ ಬರ್ತಾರೆ.
ಹಾಂ ಹಾಂ ಹಾಂ
ಸ್ಥಳ ವಿಸಿಟ್ ಮಾಡಿದಾಗ್ಲೇ ಅಲ್ಲಿ VA ಆಗಿರ್ಬೋದು, ಯಾರಾದರೂ ಅಲ್ಲಿಗೆ ಬಂದಂಥ ವ್ಯಕ್ತಿ ಅದನ್ನು ನೋಡಿ ರಿಪೋರ್ಟ್ ತೊಗೊಂಡು ಹೋಗಿ ನಂತರ ಅದರಲ್ಲಿ ಆನ್ಲೈನಲ್ಲಿ ನಾವು ನೋಡ್ಬೋದು ನಮ್ಮದು ಅಪ್ಲಿಕೇಶನ್ಸ್ ಮೂವ್ ಆಗಿದೆಯಾ ಅನ್ನೋದು ಸಹ ನಾವು ನೋಡ್ಬೋದು.
ತಗೊಂಡಿದ್ದ ಅಪ್ಲಿಕೇಶನ್ ಹೀಗೆ ಹಿಂಗೆ ನಮ್ಮ ಇದು ಸ್ಟೇಟಸ್ ಹಿಂಗಿದೆ, ಇಂಥವ್ರು ಇದ್ದಾರೆ ಅಂತ ನೋಡ್ಬೋದು.
ಹಾಂ, ಖಂಡಿತ ಖಂಡಿತ.
ಅಂದರೆ ಈಗ ಸಾರ್ವಜನಿಕ ವಿತರಣಾ ಪದ್ಧತಿ ಮೂಲಕವಾಗಿ ಎಲ್ಲವೂ ಕೂಡ ಇವತ್ತು ಪಾರದರ್ಶಕವಾಗಿ ಇದೆ ಪ್ರತಿಯೊಂದು ಕೂಡ. ಈಗ ಒಂದು ಜಾತಿ ಸರ್ಟಿಫಿಕೇಟು, ಒಂದು ಆದಾಯ ಸರ್ಟಿಫಿಕೇಟ್ ತೊಗೋಬೇಕಂದ್ರೂ ಕೂಡ ನಾವು ಅರ್ಜಿ ಕೊಟ್ಟಿರ್ತೀವಿ. ಅರ್ಜಿ ಯಾವ ಹಂತಕ್ಕೆ ಎಲ್ಲಿಗೆ ಬಂದು ತಲುಪಿದೆ, ಅಕಸ್ಮಾತ್ ನಿಮ್ಗೆ ಅದು ಕೊಟ್ಟಿಲ್ಲ ಅಂದರೆ ಯಾವ ಕಾರಣಕ್ಕಾಗಿ ಅದನ್ನು ನಾವು ತಿರಸ್ಕರಿಸಲಾಗಿದೆ ಅಂತ ಅನ್ನೋ ಎಲ್ಲ ಮಾಹಿತಿಗಳು ಕೂಡ ಇರುತ್ತೆ.
ಹೌದು.
ಪ್ರತಿಯೊಂದನ್ನು ಕೂಡ ನಾವು ಆನ್ಲೈನ್ ಮೂಲಕವಾಗಿ ಪರಿಶೀಲನೆ ಮಾಡುವಂಥ ಒಂದು ಕ್ರಮ ಇದೆ.
ನಮ್ಮ BPL card ಕಳೆದೋಗಿದೆ ಅಂತಾಗ ಪೊಲೀಸ್ನವ್ರ ಹತ್ರ ಹೋದಾಗ ನೀವು ಅದನ್ನು ತಗೊಂಡು ಮತ್ತೆ ಇನ್ನೊಂದು ಹಾಕ್ಬಹುದು. ಆನ್ಲೈನಲ್ಲಿ ನೀವು ಅಪ್ಲಿಕೇಶನ್ಸ್ ತಗೋಬೋದು. ಜೊತೆಗೆ ಅದರಲ್ಲಿ ಒಂದು ಸಹಾಯವಾಣಿ ಅಂತ ಇದೆ. ಸಹಾಯವಾಣಿನಲ್ಲಿ 1967ಗೆ ನೀವು ಕರೆ ಮಾಡಿದ್ರೆ ಇದ್ರ ಬಗ್ಗೆ ಮಾಹಿತಿ ದೊರಕುತ್ತೆ.
ಬಹುತೇಕರು ration card ಅಂತ ಅನ್ನೋದನ್ನು ತಮ್ಮ ಒಂದು ದಾಖಲೆ, ಪ್ರಮುಖ ದಾಖಲೆಯನ್ನಾಗಿ ಬಳಸ್ತಾರೆ. ration card ಕಳೆದೋದ್ರೆ ಈ ರೀತಿ ನಾವು ಪಡಿಬಹುದು ಅಂತ ಅನ್ನೋದನ್ನು ತಾವು ಹೇಳಿದ್ರಿ. ನಮ್ಮೆಲ್ಲ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದ ಮೇಡಮ್. ನಮಸ್ಕಾರ.
ನಮಸ್ತೆ.
ಇದುವರೆಗೆ ನ್ಯಾಯವಾಣಿ ಕಾನೂನು ಅರಿವಿನ ಕಾರ್ಯಕ್ರಮ ಸರಣಿ ಕೇಳಿದಿರಿ.
ಸಹಯೋಗ ನ್ಯಾಯ ಸಂಸ್ಥೆ. ಕಾನೂನು ಮಾಹಿತಿಗಾಗಿ kannada.nyaya.org website ಅನ್ನು ಅಥವಾ 9650108107 ವಾಟ್ಸ್ಆಪ್ ಸಂಖ್ಯೆಯನ್ನು ಸಂಪರ್ಕಿಸಬಹುದು. ನಿರ್ಮಾಣ ಜಾಂಪಣ್ಣ ಆಶಿಹಾಳ್.
ಸಮಗ್ರ ನಿರ್ವಹಣೆ ಡಾಕ್ಟರ್ ಎಎಸ್ ಶಂಕರನಾರಾಯಣ.
ಈ ಕಾರ್ಯಕ್ರಮ akashvani Bengaluru ಕೇಂದ್ರದ ಕೊಡುಗೆ.